Hey friends, Bruges and Brussels trip start ಆಗಿದೆ. ಸ್ಟಡಿ ಫಾರ್ಟನ್ ಅಂತ ಸ್ಟೂಡೆಂಟ್ ಟ್ರಿಪ್ಸ್ ಕಡೆಯಿಂದ ಬಂದಿದ್ದೀವಿ. ಸೊ ಏಯ್ಟಿ ಫೈವ್ ಯೂರೋಸ್ ಜರ್ಮನಿಯಿಂದ ಬ್ರೂಕ್ಸ್ ಆ್ಯಂಡ್ ಬ್ರಸಲ್ಸ್ಗೆ ಬೆಲ್ಜಿಯಮಲ್ಲಿ. So around five hundred kilometers ಇದೆ. ಸೊ ಮಧ್ಯದಲ್ಲಿ ಇವಾಗ ಫ್ರೆಶ್ ಅಪ್ ಆಗೋಕ್ಕೆ ಅಂತ ಟೈಮ್ ಕೊಟ್ಟಿದ್ದಾರೆ. ಸೊ ಅರೌಂಡ್ ಸಿಕ್ಸ್ ತರ್ಟಿ ಆಗಿದೆ.
ಬೆಳಗಿನ ಜಾವ.
ಸೊ ಕ್ರೇಜಿ ಇರುತ್ತೆ ಟ್ರಿಪ್ಪು, ಕ್ರಿಸ್ಮಸ್ ಸ್ಪೆಷಲ್ ಅಂತ ಹೇಳಿದ್ದಾರೆ. ನೋಡೋಣ ಹೇಗಿರುತ್ತೆ ಅಂತ. Day in Bruges and Brussels, Belgium. Minus two degree ಐತೆ ಗುರು. ಬ್ರೂಕ್ಸಿಗೆ ಬಂದಿದ್ದೀವಿ ಬೆಲ್ಜಿಯಮಲ್ಲಿ.
ಮೈನಸ್ ಇದೆ ಗುರು.
ಇದೇನೋ ಪಾರ್ಕ್ ಅಂತೆ, ವೈಟ್ ವಾಟರ್ ಪಾರ್ಕ್. ಈ ಟ್ರಿಪ್ಪು ವಿಂಟರಲ್ಲಿ ಜರ್ಮನಿಗೆ ಬೇರೆ ಕಡೆ ಯುರೋಪಲ್ಲಿ ಎಲ್ಲೇ ಬಂದರೂ ಡ್ರೆಸ್ಗಳು ತಗೊಂಬರೋದು ವೇಸ್ಟ್. ಎಲ್ಲೇ ಹೋದ್ರು ಇದೇ ಜಾಕೆಟಲ್ಲೇ ಫೋಟೋ ಇರ್ತದೆ. <laughs> ಸೊ ಏನು ಯೂಸ್ ಇಲ್ಲ, ಒಳ್ಳೆ ಜಾಕೆಟ್ ತೊಗೊಂಬಿಡಿ ಒಂದು ಮೂರು ನಾಲ್ಕು ಚೆನ್ನಾಗಿರೋದು.
That's true, that's true.
ಸೊ ಬ್ರೂಕ್ಸಿಂದ ಸ್ಟಾರ್ಟ್ ಮಾಡ್ತಿದ್ದೀವಿ. ಒಂದು ಹನ್ನೆರಡು ಪ್ಲೇಸ್ ಇದೆ ಅನ್ಸುತ್ತೆ ಇಲ್ಲಿ. ಸ್ಟಾರ್ಟು ಯಾವುದೋ ಬ್ರಿಡ್ಜಿಂದ ಸ್ಟಾರ್ಟ್ ಮಾಡ್ತಿದ್ದೀವಿ. ಹಂಗೆ ಹಂಗೆ ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀನಿ. ಕಡಪರೆ ಏನು ಹೇಳ್ದಿದ್ದೀರಾ?
ಹೇಳಿ ವಿಕಾಸ್ ಅವರೇ. ವಿಕಾಸ್ ಎಸ್ ಪಿ ರಾಜ್. ತುಂಬಾ ತುಂಬಾ ಚಳಿ ಇದೆ ರೀ.
ಮತ್ತೆ ಸಿಗೋಣ. ಮೈನಸ್ ಟೂ ಡಿಗ್ರಿ ಅದು ಚಳಿ ಇದೆ ಅಂತ ಒಂದು ಫೀಲ್ ಮಾಡಿಸುತ್ತೆ.
ಮೈನಸ್ ತುಂಬಾ ಚಳಿ ಇದೆ ಗುರು.
ಆ ಅಬ್ಬಬ್ಬಾ, ಐದು ಗಂಟೆ ಐದೂವರೆ ಗುರು ಬೆಳಗಿನ ಜಾವ. ಸೊ ಅವರೇ ನಮ್ಮ ಗೈಡು. ಸೊ ಸಖತ್ತಾಗಿದೆ. ಲವ್ ಬ್ರಿಡ್ಜ್ ಮೇಲೆ ಹೋಗ್ತಾ ಇದೀವಿ ನಾವು ಇವಾಗ.
ಫುಲ್ ಬ್ರೂಕ್ಸಲ್ಲಿ ವೆನಿಸ್ ಅಂತಾನೆ ಕರೀತಾರೆ ಈ ಕೆನಲ್ಸ್ನ. ಸೊ ನಮಗೆ ಎಷ್ಟು ಚಳಿ ಆಗ್ತದೆ ಮೈನಸ್ ಟೂ ಡಿಗ್ರಿಯಲ್ಲಿ. ಪಾಪ ಬಾತ್ಕೋಳಿ ತಾನೇ ಅದು, ಸ್ವ್ಯಾನ್.
ಹಾ, ಬಾತ್ಕೊಳ್ಳಿ.
ಬಾತ್ಕೋಳಿಗೆ ಎಷ್ಟು ಚಳಿ ಆಗುತ್ತೆ ರೀ, ಎಲ್ಲ ಹಂಗಂಗೆ ಮಲ್ಕೊಂಬಿಟ್ಟವೆ. ಕ್ರೇಜಿ ಇದೆ. ಬಟ್ ಬ್ರೂಕ್ಸ್ನ ಸ್ಟ್ರೀಟಲ್ಲಿ ಕಳಾಪ ಅವ್ರ ಜೊತೆ ನಾವು ಟ್ರಿಪ್ ಹೊಡಿತಾ ಇದ್ದೀವಿ. ಈ ಸ್ಟ್ರೀಟ್ ನೀವು ಅಬ್ಸರ್ವ್ ಮಾಡಿದ್ರೆ ಎಲ್ಲ ಕಡೆ ಹೋಟೆಲ್ಸ್ ಎಲ್ಲ ಇಲ್ಲಿ ಫೇಮಸ್ ಆಗಿದೆ. ಬಟ್ ಇಲ್ಲಿ ಗಾಳಿ ಹೊಡಿತಿದೆ, ಇವರು ಮಾತಾಡೋಕ್ಕಾಗ್ತಾ ಇಲ್ಲ.
ತುಂಬಾ ಚಳಿ ಗುರು.
ಚಳಿ, ಎಂತ ಚಳಿ ಮಾರಾಯರೆ. ಸೊ ಇಲ್ಲಿ French fries with mayonnaise famous, Belgium chocolate famous, Belgium waffles famous.
ವ್ಯಾಫಲ್ಸ್.
ಮೂರನ್ನು ಇವತ್ತು ಟ್ರೈ ಮಾಡಿ ನಿಮಗೂ ಕೂಡ ತೋರಿಸ್ತೀವಿ. ನೀವು ನಮ್ಮ ಜೊತೆ ಟ್ರೈ ಮಾಡಿರೋಂತೆ ಬನ್ನಿ. ಎಲ್ಲ historical places, thousand one thousand five hundred two thousand years ಹಳೆ ಪ್ಲೇಸಸ್ ಇದೆಲ್ಲ. ಸೊ ಇದ್ರ ಹಿಸ್ಟ್ರಿ ನನಗೆ ಎಕ್ಸ್ಪ್ಲೇನ್ ಮಾಡ್ಕೊತ ಹೋಗ್ತೀನಿ, ಬನ್ನಿ ನೋಡೋಣ.
ಹಾ ಇಲ್ಲೆಲ್ಲ ಫಸ್ಟು ಕುದುರೆಗಳು ಈ ಕಡೆ ಎಲ್ಲ ಬಂದಾಗ ಈ ಒಂದು ಕೆನಾಲ್ಸ್ ಅಲ್ಲಿ ಕುದುರೆಗಳಿಗೆ ನೀರು ಕೊಡ್ಸೋರಂತೆ. ಆ ಒಂದು ಸಿಂಬಾಲಿಕ್ ಆಗಿ ಆ ಕುದುರೆ ನೀರು ಕುಡಿಯೋ ತರ ಒಂದು ಸ್ಟ್ಯಾಚು ತರ ಮಾಡಿದ್ದಾರೆ. ಚಿಕ್ಕ ಚಿಕ್ಕದನ್ನು ಎಷ್ಟು ಅಪ್ರಿಶಿಯೇಟ್ ಮಾಡ್ತಾರೆ ಗುರು. ಈ ತರ ಎಷ್ಟು ಜಾಗ ಇದೆ ನಮ್ಮಲ್ಲಿ, ನಾವು ಅಪ್ರಿಶಿಯೇಟೇ ಮಾಡಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಬ್ರೂಕ್ಸ್ ಇದು ಒಂದು ಚಿತ್ರಮಯ ಕನಸಾದ ನಗರ ಅಂತಾನೆ ಹೇಳ್ಬೋದು. ಇದು ತನ್ನ ಭವ್ಯ ಸುಂದರ ಸ್ಥಳಗಳಿಗೆ, ಆ ಒಂದು ಕೆನಲ್ಸ್ಗೆ ಮತ್ತು ಕಬ್ಬಾಣ ರಸ್ತೆಗಳಿಗೆ ಗೌರವಿಸಲ್ಪಟ್ಟ ಒಂದು ಕೊಡು ನಗರವಾಗಿದೆ ಅಂತ ಹೇಳ್ಬೋದು.
ಸೊ ನಾವು ಈ ಕ್ರಿಸ್ಮಸ್ ಟೈಮಲ್ಲಿ ಬಂದಿರೋದಕ್ಕೂ ಆ, ಈ ಒಂದು ಆ್ಯಂಬಿಯನ್ಸ್ಗೂ ಸಕ್ಕತ್ತಾಗಿದೆ.
Ja, want het is wel.
ಯಾರಿಗುರು ಇಲ್ಲಿ ಹೊಡ್ತಿದ್ದೀರಾ? ಓಡಿ ಓಡಿ, ಚೆನ್ನಾಗಿ ಜಾಗಿಂಗ್ ಮಾಡಿ. ಹಾಂ, ಸೊ ಆರ್ಚ್ಗಳು ಮೇಲ್ಗಡೆ ಎಲ್ಲ ನೋಡ್ತಿದ್ದೀರಲ್ಲ, ಸೊ ಜನ ಎಲ್ಲ ನಾವಿಲ್ಲಿ ಆಲ್ಮೋಸ್ಟ್ ಬೆಳಗ್ಗೆ ಆರು ಆರೂವರೆಗೆ ಬಂದ್ಬಿಟ್ಟಿದೀವಿ ಇಲ್ಲಿ. ಸೊ ಬ್ರೂಕ್ಸ್ ನೋಡ್ಬಿಟ್ಟು ಬ್ರಸಲ್ಸ್ಗೆ ಹೋಗೋಣ ಅಂತ. ಸೊ ಜನ ಎಲ್ಲ ಇನ್ನೂ ಆ, ಸ್ವಲ್ಪ ಮಳೆ ಬೇರೆ ಬೀಳ್ತಾ ಇದೆ. ಸೊ ಆ ಮಳೆ ಮಧ್ಯೆ ಜನನೂ ಚೆನ್ನಾಗಿ ಓಡಾಡ್ತಿದ್ದಾರೆ. ಚೆನ್ನಾಗಿರೋ ಒಳ್ಳೊಳ್ಳೆ ಕೆಫೆ ಸಿಗುತ್ತಂತೆ ಇಲ್ಲಿ. ಬೆಲ್ಜಿಯಂ ವ್ಯಾಫಲ್ ಅಂತ ನೀವು ಕೇಳಿರ್ಬೋದು. ಸೊ ಅದೆಲ್ಲ ಸೂಪರ್ ಆಗಿರುತ್ತೆ ಇಲ್ಲಿ. ಸೊ ಒಂದು ಸರ್ಕಲ್ ಸರ್ಕಲ್ ತರ ಫಾರ್ಮ್ ಮಾಡಿರ್ತಾರೆ ಒಂದೊಂದು ಏರಿಯಾ. ಎಷ್ಟು ಕ್ಲೀನ್ ಆಗಿ ಮಡಗಿದ್ದಾರೆ ಅಂದ್ರೆ ನೋಡಕ್ಕೆ ಖುಷಿ ಆಗುತ್ತೆ. ಈ ಒಂದು ಬ್ರೂಕ್ಸ್ ಏನಿದೆ, ಇದೊಂದು ಸಿಟಿ ಸೆಂಟರ್ ಅಲ್ಲ, ಇದು ಇದು ಒಂದು ಔಟ್ಸ್ಕರ್ಟ್ಸ್ ಅಂತಾನೆ ಹೇಳ್ಬೋದು. ಆ ಒಂದು ಜಾಗನ ಕ್ಯಾಸಲ್ಸ್, ಕೆಥೆಡ್ರಲ್ಲು ನ ಕಟ್ಟಿ ನಾವು ನೋಡ್ಬೋದು. ಕ್ರಿಸ್ಮಸ್ ಒಂದು ಲೈಟ್ಸ್ ನ ಅಲಂಕಾರ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಯಾಕಂದ್ರೆ ಬೆಳಗಿನ ಜಾವ ಅಲ್ವಾ, ಇನ್ನು ಲೈಟ್ಸ್ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ. ಮೇ ಬಿ ತುಂಬಾ ಬೆಳಕಾದ್ಮೇಲೆ ಆಫ್ ಮಾಡ್ತಾರೆ ಅನ್ಸುತ್ತೆ. ಸೊ ಸೆಲೆಬ್ರೇಷನ್ ನಡೀತಾ ಇರುತ್ತೆ ಸೊ ಕ್ರಿಸ್ಮಸ್ ಟೈಮಲ್ಲಿ. ನೀವು ಈ ಕಡೆ ನೋಡಿದ್ರೆ ಇಲ್ಲಿ ಒಂದು ಸೆಂಟರ್ ಅಲ್ಲಿ ಒಂದು ಕೆಫೆ ತರ ಮಾಡಿದ್ದಾರೆ. ಸುತ್ತಮುತ್ತ ಸ್ಟಾಲ್ಸ್ ಹಾಕಿರ್ತಾರೆ. ಸೊ ನಾವ್ ಎಕ್ಸಿಬಿಷನ್ ನಡೆಯುತ್ತಲ್ಲ, ಆ ತರ ಎಕ್ಸ್ ಸ್ಟಾಲ್ಸ್ ಅಲ್ಲಿ ನಾವು ತಗೊಂಡ್ ತಿನ್ಬೋದು. ಇನ್ನ ಇದರಲ್ಲಿ ಫೇಮಸ್ ಏನಪ್ಪಾ ಅಂದ್ರೆ ಹಾರ್ಸ್ ಕ್ಯಾರಿಯೇಜಸ್ ಇದೆ. ಸೊ ನೀವು ಹಾರ್ಸ್ ಕ್ಯಾರಿಯೇಜಸ್ ಅಲ್ಲಿ ಆಲ್ಮೋಸ್ಟ್ ಕಾಸ್ಟ್ಲಿ ಹೇಳ್ತಾರೆ ಇವರು. ಆಲ್ಮೋಸ್ಟ್ ಹಂಡ್ರೆಡ್ ಯೂರೋಸ್ ಎಲ್ಲ ಹೇಳ್ತಾರೆ. ಹಂಡ್ರೆಡ್ ಯೂರೋಸ್ ಅಂದ್ರೆ ಎಷ್ಟು, ಎಂಟು ಸಾವಿರ ಆಯ್ತು. ಸೊ ಎಂಟೈರ್ ಸಿಟಿನ ಒಂದು ರೌಂಡ್ ಕರ್ಕೊಂಡ್ ಬರ್ತಾರೆ ಇವರು. ಸೊ ನಾನೇನು ಹೋಗಕ್ ಹೋಗ್ಲಿಲ್ಲ ಗುರು, ಹಂಡ್ರೆಡ್ ಯೂರೋಸ್ ಎಲ್ಲ ಕೊಟ್ಟು ಯಾಕೆ ಹೋಗ್ತಾರೆ. ಸೊ ಅದು ಬಿಟ್ರೆ ಕೆನಾಲ್ಸ್ ಪಕ್ಕದಲ್ಲಿ ನಡ್ಕೊಂಡು ಹೋಗೋಕೆ ಈ ಒಂದು ನಮ್ಮ ಕೆರೆಗಳು ಇರ್ತಾವಲ್ಲ, ಕೆರೆ ಆ, ಪಕ್ಕ ರೋಡ್ಸ್ ಎಲ್ಲ ಇರ್ತಾವಲ್ಲ, ಸೊ ಒಂದು
ಬ್ರೂಕ್ಸ್ ಸ್ನೇಹಿತರು
ಈಗ ಸೆಲ್ಫಿ ತಕ್ಕೋತೀವಿ ನೆಕ್ಸ್ಟು.
ಏನೋ ಅದು ಕೆರೆ ದಡ, ದಡದಲ್ಲಿ ನಡ್ಕೊಂಡು ಹೋಗೋ ಥರ ಒಂದು ಫೀಲ್ ಬರುತ್ತೆ.
ಇದು ಬಿಡಿ, ನಮ್ದೇನು ವಾಯ್ಸ್ ಬರಲ್ಲ, ಇದು ಬ್ಯಾಕ್ಗ್ರೌಂಡ್ ಹಾಕೋತೀನಿ ನೋಡಿ.
ಸೊ ಕೆನಾಲ್ಸ್ ಪಕ್ಕದಲ್ಲೇ ನಡ್ಕೊಂಡು ಹೋಗ್ತಾ ಇದ್ರೆ ಒಂದೊಂದು ಜಾಗನೂ ಮೈನ್ಯೂಟ್ ಮೈನ್ಯೂಟ್ ಆಗಿ ಇವರು ಮೇಂಟೈನ್ ಮಾಡಿದ್ದಾರೆ ಗುರು. ನೋಡಕ್ಕೆ ಖುಷಿ ಆಗುತ್ತೆ ನಮಗೆ.
ಚೆನ್ನಾಗಿದೆ.
ಫ್ರೆಂಡ್ಸ್, ಇಷ್ಟೇ ಬ್ರೂಕ್ಸು. ಒಂದು ಕೆನಲ್ ಇರುತ್ತೆ, ಆ ಕಡೆ ಬಿಲ್ಡಿಂಗ್ಸು, ಈ ಕಡೆ ಬಿಲ್ಡಿಂಗ್ಸು, ಅಲ್ಲೊಂದು ಕೆಥೆಡ್ರಲ್ ಇರುತ್ತೆ.
ಅಷ್ಟೇ ಬ್ರೂಕ್ಸ್.
ಎಲ್ಲ europe ಕಂಟ್ರಿನೂ ಅಷ್ಟೇ ಗುರು, ಬೇರೆ ಬೇರೆದಕ್ಕೆ ಹೋಗ್ತೀವಿ ಅಂತ ಹೇಳ್ಬೋದು. ಎಲ್ಲ ಕಡೆ ಅದೇ ಆರ್ಕಿಟೆಕ್ಚರ್, ಅದೇ ಡಿಸೈನು, ಬಟ್ ಒಂದು ಸ್ವಲ್ಪ ಯುನೀಕ್ನೆಸ್ ಇರುತ್ತೆ. ಸೊ ಫುಲ್ ಓಡಾಡಿದ್ವಿ ಬ್ರೂಕ್ಸು, ಚಿಕ್ಕದೇನೆ, ಒಂದು ಎರಡು ಎರಡೂವರೆ ಅವರಲ್ಲೆಲ್ಲ ಕವರ್ ಮಾಡ್ಬಿಟ್ವಿ. ಎಲ್ಲ ಪ್ಲೇಸಸ್ ನೋಡಿದ್ವಿ. ಸೊ ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ ಬ್ಲಾಗು. ಚಾನಲ್ನ ಫಾಲೋ ಮಾಡಿ. ಇದೇ ಥರ ಮತ್ತಷ್ಟು ಬ್ಲಾಗ್ ನಾನು ತೊಗೊಂಬರ್ತಾ ಇದ್ದೀನಿ.
ಈ ಕಡೆ ಬಂದಿರಿ,
ಕಾರೇನು ಬರಲಿಲ್ಲ. ಸೊ ನೆಕ್ಸ್ಟು ಇನ್ನೊಂದು ಪ್ಲೇಸ್ ಇನ್ ಬೆಲ್ಜಿಯಂ ಬ್ರಸಲ್ಸ್ನ ತೋರಿಸ್ತೀನಿ.
ಆ ಕಡೆ ಹೋಗೋಣ.
ಸೊ ಅಲ್ಲಿವರೆಗೂ Vikas signing off, bye.